ಗ್ರಾಮೀಣ ಭಾಗದಲ್ಲಿ ಟ್ರ್ಯಾಕ್ಟರ್ ಲಭ್ಯ, ಎಂಎಂ ಗಾಡಗೋಳಿ ಅವರ ಸಾಹಸದ ಉದ್ಯಮ. ಹೆಚ್ಚಿನ ಸೌಲಭ್ಯ ಇಲ್ಲದ, ಆರ್ಥಿಕವಾಗಿ ಹಿಂದುಳಿದ ಹಳ್ಳಿಯೊಂದರಲ್ಲಿ ಲಕ್ಷಾಂತರ ರೂಪಾಯಿ ಹೂಡಿಕೆ ಮಾಡಿ ಉದ್ಯಮ ಆರಂಭಿಸುವುದು ಎಂದರೆ ಹುಡುಗಾಟಿಕೆಯ ಮಾತಲ್ಲ. ಅದಕ್ಕೆ ಎಂಟದೆ ಬೇಕು. ಹೌದು, ಇದೀಗ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು ಗ್ರಾಮದ ಎಂಎಂ ಗಾಡ್ಗೋಳಿ ಅವರು ಇಂಥ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇವರು ಇಡೀ ನಾಡಿನೆಲ್ಲೆಡೆ ಭಾವೈಕ್ಯತೆ ಮಠ ಎಂದೇ ಹೆಸರಾಗಿರುವ ಶಿರಹಟ್ಟಿ ಸಂಸ್ಥಾನ ಮಠದ ಆರಾಧ್ಯ ದೈವ ಫಕೀರೇಶ್ವರರ ಹೆಸರಲ್ಲಿ ಶ್ರೀ ಫಕೀರೇಶ್ವರ ಎಂಜಿನಿಯರಿಂಗ್ ವರ್ಕ್ಸ್ ಮತ್ತು ಮೋಟಾರ್ಸ್ ಹೆಸರಿನ ಟ್ರೈಲರ್ ಕಟ್ಟುವ ಉದ್ಯಮ ಆರಂಭಿಸಿದ್ದಾರೆ. ಇದರಿಂದಾಗಿ ರೈತರಿಗೆ ಅತಿ ಕಡಿಮೆ ಖರ್ಚಿನಲ್ಲಿ ಟ್ರೈಲರ್ ಸಿಗುತ್ತಿವೆ. ಇಷ್ಟು ಸಾಲದೆಂಬಂತೆ ಇದೀಗ ಗಾಡ್ಗೋಳಿ ಅವರು ರೈತರ ಬೇಡಿಕೆಯ ಮೇರೆಗೆ ದೇಶದ ಪ್ರತಿಷ್ಠಿತ ಎಂಡೋಫಾರ್ಮಾ ಕಂಪನಿಯ ಟ್ರ್ಯಾಕ್ಟರ್ ಶೋರೂಮನ್ನು ಕೂಡ ಇದೇ ಯುಗಾದಿಯಂದು ಉದ್ಘಾಟಿಸಿದ್ದಾರೆ. ಇದರಿಂದಾಗಿ ಸ್ಥಳೀಯವಾಗಿ ರೈತರಿಗೆ ಟ್ರ್ಯಾಕ್ಟರ್ ಸಿಗುವಂತೆ ಮಾಡಿದ್ದು ಒಂದು ಸಾಹಸದ ಕೆಲಸವಾಗಿದೆ. ಇದರಿಂದಾಗಿ ರೈತರಿಗೆ ಟ್ರೈಲರ್ಗಳೊಂದಿಗೆ ಇಂಜಿನ್ ಕೂಡ ಇದ್ದ ಊರಲ್ಲಿಯೇ ಸಿಗುತ್ತಿರುವುದು ಖುಷಿ ಕೊಡುವ ಸಂಗತಿಯಾಗಿದೆ. ಲಕ್ಷ್ಮೇಶ್ವರ ಹಾಗೂ ಶಿರಹಟ್ಟಿ ತಾಲೂಕಿನ ರೈತರ ಅನುಕೂಲಕ್ಕಾಗಿ ಹುಲ್ಲೂರು ಗ್ರಾಮದಲ್ಲಿ ನಮ್ಮ ಫಕೀರೇಶ್ವರ ಎಂಜಿನಿಯರ್ ವರ್ಕ್ಸ್ ಮತ್ತು ಮೋಟಾರ್ಸ್ ವತಿಯಿಂದ ರೈತರಿಗೆ ಕೈಗೆಟುಕುವ ಬೆಲೆಯಲ್ಲಿ ಟ್ರ್ಯಾಕ್ಟರ್ ಸಿಗುವಂತೆ ಮಾಡಿದ್ದೇವೆ. ಈ ಟ್ರ್ಯಾಕ್ಟರ್ ಹೆಚ್ಚಿನ ಮೈಲೇಜ್ ಕೂಡ ಕೊಡುತ್ತದೆ. ಕಾರಣ ರೈತರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಎಂಎಂ ಗಾಡಗೋಳಿ ಮನವಿ ಮಾಡುತ್ತಾರೆ. ವರದಿ ನಾಗರಾಜ್ ಹಣಿಗೆ, Prajadwanilxr, Lakshmeshwar.
ಪ್ರಪ್ರಥಮದಲ್ಲಿ ಫಸ್ಟ್ ನಾವು ಒಂದು ವರ್ಷದಿಂದ ಟ್ರ್ಯಾಕ್ಟರ್ ಟ್ರೈಲಿನ ಶ್ರೀ ಫಕ್ಕೀರೇಶ್ವರ ಭಾವೈಕ್ಯತೆ ನಾಡು ಶಿರಹಟ್ಟಿ ತಾಲೂಕಿನ ಶ್ರೀ ಫಕ್ಕೀರೇಶ್ವರ ಮಹಾಪ್ರಭುಗಳ ಅವರ ಹೆಸರಿನ ಒಳಗೆ ಒಂದು ನಾವು ಟ್ರಾಲಿ ಕಂಪ್ನಿಯನ್ನು ಚಾಲೂ ಮಾಡಿದ್ವಿ. ಸುಮಾರು ಏನು ನಾವು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಕೂಡ ಮೇಂಟೈನ್ ಮಾಡ್ಕೊತ ನಾವು ಆಲೇ ಸುಮಾರು ಈಗ ನಮ್ಗೆ ಪರ್ಮಿಷನ್ ಸಿಕ್ಕು ಒಂದು 2 ತಿಂಗಳಾಯಿತು. ಸುಮಾರು ಟೇಲರ್ಗಳನ್ನು ನಾವು ತಯಾರು ಮಾಡಿ ಗ್ರಾಹಕರಿಗೆ ಕೊಟ್ಟಿದ್ದೀವಿ. ಗ್ರಾಹಕರಂದ್ರೆ ರೈತರಿಗೆ, ನಮ್ಗೆ ರೈತರಿಗೆ ಕಡಿಮೆ ರೇಟಿನೊಳಗೆ ಆಮೇಲೆ ಕೈಗೆ ಎಟಕುವಂತೆ ಹೊಳ್ಳಿ ಮತ್ತು ಏನೋ ಸಣ್ಣ ಪುಟ್ಟ ರಿಪೇರಿ ಆದರೂ ಬಂದು ರೆಡಿ ಆಗುವಂಥ ಮಟೀರಿಯಲನ್ನು ಮಾಡಿ ರೆಡಿ ಮಾಡಿ ಕೊಟ್ವಿ. ಆಮೇಲೆ ಸಾಕಷ್ಟು ರೈತರು ಏನು ಮಾಡಿದರು, ನಮ್ಗೆ ಇಂಜಿನ್ ತರಕ್ಕೆ ಹುಬ್ಳಿಗೆ ಹೋಗ್ಬೇಕು, ಆಮೇಲೆ ಬೇರೆ ಕಡೆ ಹೋಗ್ಬೇಕು, ಆಮೇಲೆ ಅವ್ರ ಕಡೆ ಹೋದಾಗ ನಮಗೆ ಮನವರಿಕೆ ಮಾಡೋಂಗಿಲ್ಲ, ತಮಗೆ ತಿಳಿದಿದ್ದ ಮಾಡ್ತಾರೆ ಅಂತ ನಮಗೆ ಕೆಲವೊಂದಿಷ್ಟು ಮಂದಿ ಸಲಹೆಗಳು ಕೊಟ್ಟರು. ನೀವೇ ಯಾಕೆ ಇಲ್ಲಿ ಟ್ರ್ಯಾಕ್ಟರ್ ಶೋರೂಮನ್ನು ಮಾಡಬಾರ್ದು ಅಂತೇಳಿ. ಟ್ರ್ಯಾಕ್ಟರ್ ಶೋರೂಮನ್ನು ಮಾಡಿದಾಗ ನಾವು ಸುಮಾರು ಟ್ರ್ಯಾಕ್ಟರ್ ಶೋರೂಮ್ಗಳನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಕೆಲವೊಂದಿಷ್ಟು ಮಂದಿ ಏನು ಬರೀ ಸಿಟಿನ ಬಯಸಿದ್ರು, ನೀವೆಲ್ಲ ಗದಗ್ನಾಗ ಮಾಡಿರಿ, ಹುಬ್ಳಿ ಒಳಗೆ ಶೋರೂಮ್ ಮಾಡಿರಿ ಅಂತೇಳಿ. ನಮ್ಮ ರೈತರೆಲ್ಲರೂ ಏನು ಮಾಡಿದರು, ಇಲ್ಲ ನೀವು ನಮ್ಮ ಗ್ರಾಮದೊಳಗೆ ಮಾಡಿದ್ರೆ ಆಮೇಲೆ ಸುತ್ತಮುತ್ತ ನಮ್ಮ ಗ್ರಾಮಕ್ಕೆ ರೈತರಿಗೆ ಅನುಕೂಲ ಆಕತಿ. ಇಲ್ಲಿ ಸಾಕಷ್ಟು ಹಳ್ಳಿಗಳ ನಾಡಿದೆ, ನೀವು ಅದಕ್ಕೆ ನೀವು ಇಲ್ಲೇ ಮಾಡಿರಿ ಅಂತೇಳಿ ಅಂದಾಗನ ನಮ್ಗೆ ಇಂಡೋ ಫಾರ್ಮ್ನವರು ಸ್ಟೇಟ್ ಹೆಡ್ನವರು ಬಂದರು.
ಹೌದು
ನಮ್ಗೆ ಇಂಡೋ ಫಾರ್ಮ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವ್ರು ಸುಮಾರು 22 ವರ್ಷದಿಂದ ಅವ್ರ ಪ್ರೊಡಕ್ಷನ್ ಚಾಲೂ ಐತ್ರಿ.
ಹೌದು
ಪ್ರೊಡಕ್ಷನ್ ಚಾಲೂ ಇದೆ, ಚೆನ್ನಾಗಿದೆ ಗಾಡಿ, ರೈತರಿಗೆ ಅನುಕೂಲ ಆಗಂಥದ್ದು, ಸಾಕಷ್ಟು ಮೈಲೇಜ್ ಇದೆ. 35 HPದು ಟ್ರಾಲಿ ವರ್ಕಿಗೆ, ಟ್ರಿಲ್ಲರ್ ವರ್ಕಿಗೆ ಮಾಡ್ಬೋದು.
ಹೌದು
45 HPದು ಮತ್ತು ರೈಟಿಗೆ ರಂಟಿ ಹೊಡ್ಯೋಕೆ ಅದಕ್ಕೆ ಎಲ್ಲದನ್ನು. ಆಮೇಲೆ ಹೆಚ್ಚಿನ ಮೈಲೇಜ್ ನಾವು ಎಲ್ಲದನ್ನು ಏನು ಮೈಲೇಜ್ ಸಿಕ್ಕಿರ್ಬೇಕು, ಜನರಿಗೆ ಅನುಕೂಲನೂ ಆಗಿರ್ಬೇಕು, ಆಮೇಲೆ ಕೈಗೆ ಎಟಕುವಂಥ ರೇಟ್ ಸಿಕ್ಕಿರ್ಬೇಕು. ಆಮೇಲೆ ಯಾವುದೇ ಥರದಿಂದ ಅವ್ರಿಗೆ ಬಾರ್ಗಿನ್ ಮಾಡಿದ್ರೆ ಅವ್ರಿಗೆ ನಮಗೆ ಸ್ವಲ್ಪ ರೀತಿಯಿಂದ ಲಾಭ ಸಿಗಲಿ, ನಾವು ಲಾಭಕ್ಕೋಸ್ಕರ ಮಾಡಿಲ್ಲ ಇದನ್ನು, ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡಿರೋದು. ಅವ್ರಿಗೆ ಇನ್ನೂ ಏನು ಸಲಕರಣೆಗಳು ಬೇಕಂತೇಳಿ ಮಾಡಿದ್ರೂ ಅದ್ರದ್ದು ಕೂಡ ಮಾಡ್ತೀವಿ. ಹಾಗಾಗಿ ನಾವೇನು ಮಾಡಿದ್ವಿ, ಇಂಡೋ ಫಾರ್ಮ ಟ್ಯಾಕ್ಟ್ರನ್ನ ಇದನ್ನು ತೊಗೊಂಡ್ವಿ, ಏನು ಪರ್ಮಿಷನ್ ಇಸ್ಕೊಂಡು ಅವ್ರ ಕಡೆ ಎಲ್ಲೋಗೆಲ್ಲ ತೊಗೊಂಡು ಅವ್ರ ಕಡೆ ಅಗ್ರಿಮೆಂಟ್ ಮಾಡಿದ್ವಿ.
ಪರ್ಮಿಷನ್ ತೊಗೊಂಡ್ರು.
ಅವರು ನಮಗೆ ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ. ರೈತರಿಗೆ ನೀವು ಕಡಿಮೆ ಇದ್ರೊಳಗೆ ಮಾರಿ ಕೊಡಿರಿ, ಈಗ ಯಾಕಂದ್ರೆ ಇವತ್ತು 20,000 ಲಾಭ ಆದ್ರೂ ನಮಗೆ ರೈತರಿಗೆ ಆಮೇಲೆ ಬರ್ಕೊಂಡು ರೈತರಿಗೆ ಎಷ್ಟೋ ಅನುಕೂಲ ಆಕೈತಿ.
ಅನುಕೂಲ ಹಾಕಿ.
ಸುಮಾರು ನಮಗೆ ಬೇರೆ ಟ್ಯಾಕ್ಟ್ರಿಗೆ ಕಂಪೇರ್ ಮಾಡಿದಾಗ ಸುಮಾರು 50,000 ರಿಂದ 60,000 ರೂಪಾಯಿ ಉಳಿತಾಯ ಆಗತ್ತೆ ರೀ.
ಹೌದು, ಉಳಿತಾಯ. ಹ್ಞೂ ಹ್ಞೂ
ಅದಕ್ಕೋಸ್ಕರನ ನಾವು ಏನು ಮಾಡಿದ್ವಿ, ಈ ಇಂಡೋ ಫಾರ್ಮನ್ನ ಲೈಕ್ ಮಾಡಿದ್ವಿ.
ಇಲ್ಲೇ ಮಾಡಿ
ಆಮೇಲೆ ಉಳುಮೆ ಮಾಡ್ಕೊತ ಹೋದಂಗೆಲ್ಲ ರೈತರಿಗೆ ಲೀಟ್ರ್ ಗಟ್ಟಲೆ ಸೇವ್ ಆಕೈತಿ. ಲೀಟ್ರ್ ಗಟ್ಟಲೆ ಸೇವ್ ಆದ್ರೆ ರೈತರಿಗೆ ಅದೇ ಒಂದು 100 ರೂಪಾಯಿ ಉಳಿದ್ರೆ ಒಂದು ಹೊತ್ತಿಂದ ಏನೋ ದಿನಕ್ಕೆ ಒಂದು 10 ಲೀಟ್ರ್ ಹಾಕಿದ್ರೆ ಒಂದು 500 ರೂಪಾಯಿ ಉಳಿದ್ರೆ ಆ ಡ್ರೈವರ್ ಪಗಾರ, ಆ ಕಿನ್ನರ್ ಪಗಾರ ಆಮೇಲೆ ಉಳಿತಾಯ ಆಕೈತಿ ಅಂಥೇಳಿ <clears throat> ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಇಂಡೋ ಫಾರ್ಮನ್ನು ನಮಗೆ ಬೆಟ್ರ್ ಅಂತೇಳಿ ಆ ಇಂಡೋ ಫಾರ್ಮ್ ಟ್ಯಾಕ್ಟ್ರನ್ನ ನಾವು ಅವ್ರ ಕುಟ್ಟಾಗ ಅಗ್ರಿಮೆಂಟ್ ಮಾಡಿಕೊಂಡು ಇದನ್ನು ಇಲ್ಲೇ ಹಳ್ಳಿ ಒಳಗೆ ನಾವು ಮಾಡ್ಬೇಕಂತೇಳಿ.
ಡೀಸೆಲ್ ಆಗುತ್ತೆ. ಒಪ್ಪಂದ ಮಾಡಿ.
HMT engine ಇದೆ, ಸಿಮ್ಸನ್ ಇಂಜಿನ್ ಇದೆ, ಎರಡು ಥರ ಇಂಜಿನ್ ಇದ್ದಾವೆ. ಆಮೇಲೆ ಡಬಲ್ 4 ವೀಲ್ ಡ್ರೈವ್ಗಳದಾವೆ, ಸಿಂಗಲ್ ಡ್ರೈವ್ ಅದಾವೆ, ಆಮೇಲೆ ಡಬಲ್ ಗೇರ್ ಅದ, ಡಬಲ್ ಡ್ಯುವಲ್ ಕ್ಲಚ್ ಇದೆ. ಒಳ್ಳೆ ಚೆನ್ನಾಗಿದೆ ರೀ, ಪರ್ಫಾರ್ಮೆನ್ಸ್ ಎಲ್ಲ ಭಾಳ ಇದೆ. PTO ಸಾಫ್ಟನ್ನು ಕನ್ವರ್ಟ್ ಮಾಡ್ಕೊಳ್ಳೋದ್ರಾಗ ರೂಟ್ರನ್ನ ರಿವರ್ಸ್ PTO ಇದೆ. ಸಾಕಷ್ಟು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾನೆ ಅದರೊಳಗೆ.
ಭಾಳಷ್ಟು ಅನುಕೂಲತೆಗಳಿದಾವೆ.
ಭಾಳಷ್ಟು ಅನುಕೂಲತೆ ಇದಾವೆ. ಆಮೇಲೆ ರೈತರಿಗೆ ಬೇಕಾದಂಥ ಎಲ್ಲ ಏನು ನಾವೇನು ಅಂದ್ಕೊಂಡಿದ್ವಿ ನಮಗಿಂತ ಮೀರಿ ಅವು ನಮಗೆ ಉಪಯೋಗ ಆಗ್ಲಾರಂಥವು ಉಪಯೋಗ ಇರೋಂಥವು ಜಾಸ್ತಿ ಇದಾವೆ.
ಜಾಸ್ತಿ.
ರೈತರಿಗೆ ಅನುಕೂಲ ಆಗಲಿ ಅಂತಲೇ ಎಲ್ಲನೂ ಮಾಡಿದ್ದಾನೆ.
ಹೌದು.
ಅದನ್ನು ಎಲ್ಲ ರೈತರು ತಾವು ರೈತರು ಅದನ್ನು ಅದರದ್ದು ಲಾಭ ತಗೊಳ್ಳಿ ಅಂಥೇಳಿ ನಾವು ಎಲ್ಲ ರೈತರಿಗೂ ಕೈ ಮುಗಿದು ಕೇಳ್ಕೊಂತೀವಿ.